ನಮ್ಮ ಹೆಸರು ಗೀತಾ ಸರ್ ಗೀತಾ ಗೀತಾ ಅಂತನಾ ಹಾಂ ಓಕೆ ಅಯ್ಯಮ್ಮ ಅಯ್ಯಮ್ಮ ಏನಕ್ಕಮ್ಮ ಎಲ್ಲಿದ್ದಮ್ಮ ಇವ್ರದ್ದು ಮೈಸೂರು ಸರ್ ಮೈಸೂರ ಏನು ಮಾಡ್ತೀವಮ್ಮ ಸರ್ ನಾನು ಹೌಸ್ ವೈಫ್ ಇದ್ದೀವಿ ಹ್ಞೂ ಹ್ಞೂ ನಮ್ಮ ಮಗ ಎಲ್ಲ ಕೆಲಸ ಮಾಡ್ತಾರೆ ಮೊದಲು ನಾನು ಗಂಡ ಹೆಂಡತಿ ಜಾಯಿಂಟ್ ಬಿಸ್ನೆಸ್ ಇತ್ತೆ ಓಕೆ ಬಟ್ ಈಗ ಎರಡು ಸಾವಿರ ಹದಿಮೂರು ಅಂತ ಪೂಜಿತ ಪ್ರವಾಸ ಮಾಡಿಬಿಟ್ಟು ಆಕೇಶು ಪೂಜಿತನಾ ಪೂಜಿತಾ ಯಾರ ಯಾರ ಪೂಜಿತಾ ಅಂದ್ರೆ ನನ್ನ ಬಗ್ಗೆ ಕೆಟ್ಟದಾಗಿ ವಿಡಿಯೋ ಮಾಡಿದ್ರ ಅವಳ ಹ್ಮ್ ಆಯಮ್ರು ಮೈಸೂರ ನೀವು ರಾಜಸ್ಥಾನಿ ಸೇಟು ನಾನು ರಾಜಸ್ಥಾನಿ ರಾಜಪೂತ್ ಸರ್ ನಾನು ರಾಜಸ್ಥಾನ ರಾಜಪೂತ ಈ ಪೂಜಿತ ಹೆಂಗ ಪೂಜಿತಾ ನಮ್ಗೆ ಗೊತ್ತಿಲ್ಲ ಸರ್ ನಮ್ ಗಂಡ ನಿಮ್ ಗಂಡ ಇಸ್ತೀನ ರೂಪರಾಮ ಓಕೆ ರೂಪರಾಮ ಏನ್ ಮಾಡ್ತಾರಮ್ಮ ಅವರು ಸರ್ ಬಿಸ್ನೆಸ್ ಮಾಡ್ತಾರೆ ಡ್ರಿಂಕ್ಸ್ ಇವರ ಐತೆ ಡಿಸ್ಟ್ರಿಬ್ಯೂಟ್ರಾ ಹಾ ಡಿಸ್ಟ್ರಿಬ್ಯೂಟರ್ ಅವರು ಹೋಗ್ ಪರಿಚಯ ಆಗಿತ್ತು ನಮ್ಗೆ ಗೊತ್ತಿಲ್ಲ ಎರಡ್ ಸಾವಿರ ಹದಿಮೂರಲ್ಲಿ ಗೊತ್ತಾಗಿದ್ದು ಅವರು ನಮ್ ಗಂಡ ಮನೆ ನೋಡೋದೇ ಇಲ್ಲ ಮೂರ್ ಮೂರ್ ದಿನ ಹೋಗ್ತಾರೆ ಆಮೇಲೆ ಯಾರು ಹೇಳಿದ್ರು ಅವರು ಯಾವ್ದು ಹುಡುಗಿ ಜೊತೆ ಹೋಗ್ತಾರೆ ಸುತ್ತಾಡ್ತಾರೆ ಅಂತ ಈ ಪೂಜಿತ ಮದ್ವೆ ಆಗಿದ್ಯಾ ಪೂಜಿತಾ ಮೊದಲು ಯಾರು ಗೌರವ ಅಂತ ಮದುವೆ ಆಗಿದ್ರು ಅದೇ ರೇಸ್ ಕೋಸ್ ಅಲ್ಲಿ ಇದು ಕುದುರೆ ಓಡಿಸ್ತಾರಲ್ಲ ಅವ್ರಿಗೆ ಏನಾರ ಜಾಕಿನ ಜಾಕಿ ಜಾಕಿ ಅವರು ಮದುವೆ ಆಗಿದ್ರು ಎರಡ್ ಸಾವಿರ ಒಂಬತ್ತಲ್ಲಿ ನಮ್ ಗಂಡ ಸಿಕ್ಕದ ಮೇಲೆ ಅವರು ಇವು ಇದ್ರು ಯಾರು ನಾನು ಮಾತಾಡಿದ್ದು ಎಲ್ಲ ಸಿಕ್ಕಿ ಮೈಸೂರು ಬಂದಿದ್ರು ಅಲ್ಲ ಪೂಜಿತಾ ಮೈಸೂರಲ್ಲಿ ಆ ಮೈಸೂರಲ್ಲಿ ಮೈಸೂರು ಸರ್ ಓಕೆ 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 ಹ್ಮ್ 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 ಎರಡು ವರ್ಷ ಆಯ್ತು ಯಾರೊಬ್ರು ಹೇಳ್ತಾ ಇದ್ದಾನೆ ಆ ಇದ್ರು ಸತ್ತೋಗ್ಬಿಟ್ಟಿದ್ದಾರೆ ಅಂತ ನಮ್ಗೆ ತಾಯಿ ಬೆಂಗಳೂರಲ್ಲಿ ಬೆಂಗಳೂರಲ್ಲಿದ್ದಾರೆ ಅಲ್ಲ ಈಕೆ ಪೂಜಿತಾ ಪೂಜಿತಾ ದರ್ಶನ್ ಪ್ರೊಟೆಸ್ಟ್ ಅಲ್ಲಿ ನಮ್ ಜೊತೆ ನಿಂತ್ಕೊಂಡು ವಿಡಿಯೋ ಮಾಡಿ ನೋಡಿದ್ರ ನೀವು ಹ್ಮ್ ಹ್ಮ್ ಅದೇ ಡ್ರೆಸ್ ಮಾಡ್ಕೊಂಡು ಬಂದಿದ್ರ ಗೊತ್ತಿಲ್ಲ ಅವ್ರು ಯಾರು ಅಂತ ಈಗ ಅದೇ ನಿಮಗೆ ಗೊತ್ತಾಯ್ತು ನಮ್ಮ ಬಗ್ಗೆ ಏನು ವಿಡಿಯೋ ಮಾಡಕ್ಕಿತ್ತಲ್ಲ ಯಮ್ಮಾ ಸರ್ ಅವರು ವಿಡಿಯೋ ಹಾಕಿದ್ರು ಗೆ ಹಾಕಿದ್ರು ಹಾಂ ಆ ವಿಡಿಯೋ ಏನೇನು ಇರುತ್ತೆ ಅಲ್ಲ ಗೆ ಮಾಡಿದ್ರು ವಿಡಿಯೋ ಕರೆಕ್ಟು ಹಾಕ್ತಾರಲ್ಲ ಹಾಂ ಅದಕ್ಕೆ ಸುಮಾರು ನಮ್ಮ ಫ್ರೆಂಡ್ ನೋಡ್ಬಿಟ್ಟು ಅಲ್ಲ ಈಗ ನಿಮ್ಮ ಅಲ್ಲ ನಿಮ್ಮ ಹಸ್ಬೆಂಡಿಗೂ ಪೂಜ್ಯ ತಗೋ ನಮ್ಮ ಸಂಬಂಧ ಸರ್ ಅಕ್ರಮ ಆಗಿ ಇಟ್ಕೊಂಡಿದ್ದಾಳೆ ಹನ್ನೆರಡು ವರ್ಷ ಆಗಿಬಿಟ್ಟಿದ್ದೆ ನಮಗೆ ಕೋಟು ಫೀಸು ಎಲ್ಲ ನಡೀತಾ ಇದ್ದಾನೆ ಸರ್ ಯಾರು ನಿಮ್ಮ ಹಸ್ಬೆಂಡ್ನೇ ಮಾಡ್ಕೊಂಡಿದ್ದಾಳೆ ಯಮ್ಮ

ನಮ್ಗೆ ಎರಡು ಗಂಡು ಮಕ್ಕಳು ಇದಾರೆ ಸರ್ ನೋಡಿ ವಾಟ್ಸ್ಆಪ್ ಡಿ ಪಿ ಇಲ್ಲಿ ನಂಬರ್ ಅಲ್ಲಿ ಅದೇ ಇದೆ ನಮ್ಗೆ ಎರಡು ಮಕ್ಕಳು ಆ ಮಕ್ಕಳು ಕೇಳಲ್ವ ನಿಮ್ ತಂದೆ ಅವ್ರ ತಂದೆನಾ ಸರ್ ಕೇಳೋದು ಮಾಡೋದು ಎಲ್ಲಾ ಆಗೋಯ್ತು ಮೀರಿ ಆಗೋಯ್ತು ನಮ್ ಗಂಡ ಮಾತು ಕೇಳ್ತಾ ಇಲ್ಲ ನಿಮ್ಗೆ ಅವರೇ ಬೇಕು ಅಂತ ಉಲ್ಟಾ ನಮ್ಮ ಮೇಲೆ ಪೂಜಿತ ಅವ್ರ ತಾಯಿ ಅವರು ನಮ್ ಗಂಡ ನಮ್ ಗಂಡ ಫ್ಯಾಮಿಲಿ ನಮ್ ಮೇಲೆ ಸುಮಾರು ಕೇಸು ಹಾಕಿದ್ರು ಅಪ್ಪು ಅ ಮೇಲೆ ನೀವು ಕೇಸ್ ಕೊಟ್ಟಿಲ್ವಾ ಸರ್ ಕೇಸು ಕೇಸ್ ಜೊತೆ ಸೇರ್ಸಿದ್ದೆ ನಾನು ಅವ್ರಿಗೆ ಅವಾಗ ಗಂಡ ನಮ್ಗಂಡ ಇದು ದುಡ್ಡು ಬಿಸ್ನೆಸ್ ಎಲ್ಲ ಅವರೇ ತಗೊಂಡು ಅವ್ ಹೋಗ್ಬಿಟ್ಟಿದ್ರು ಫ್ರಾಡ್ ಮಾಡ್ಕೊಂಡು ನಮಗೆ ಏನು ಬೀದಿ ಹಾಕ್ಬಿಟ್ಟು ಹೋಗಿದ್ರು ಅವರು ದುಡ್ಡು ಪಾವರ್ ಸಿಕ್ಕಾಪಟ್ಟೆ ಇತ್ತು ನಮ್ಗೆ ಫುಲ್ ಬಿದಿ ಅಲ್ಲ ಪೂಜಿತ ನೋಡಿದ್ರೆ ನನ್ ಬಗ್ಗೆ ಮಾತಾಡ್ತಾಳೆ ನೀವ್ ನೋಡಿದ್ರೆ ಹೆಂಗ್ ಹೇಳ್ತಾ ಇದೀರಾ

ಸರ್ ಅವ್ರಿಗೆ ಅದೇ ಮಾತಾಡ್ತಾರೆ ಅವ್ರಿಗೇನು ಪಬ್ಲಿಸಿಟಿ ಇಲ್ಲಿ ಚೆನ್ನಾಗಿರುತ್ತೆ ಬಟ್ ಅವ್ರಿಗೆ ಬಂಡವಾಳ ಜನಾಂಗೆ ಹೋಗೋರು ಗೊತ್ತಿಲ್ಲ ನಾನು ಎರಡು ಮೂರು ಸತಿ ಟಿ ಇಲ್ಲಿ ಕೊಟ್ಟಿದ್ದೀವಿ ಟಿ ವಿಲಿಲ್ಲ ಕೊಟ್ಟಿದ್ದೀರಾ ನೀವು ಹಾಂ ಮತ್ತು ಎರಡು ಸಾವಿರ ಹದಿನಾಲ್ಕು ಅಲ್ಲಿ ಟಿ ಕೊಟ್ಟಿದೆ ಕೊಟ್ಟಿದ್ದೆ ಆ ವೀಡಿಯೋದ ಕಳಿಸಿ ನನಗೆ ಬಟ್ ಆ ಟಿವಿ ವಿ ಅವ್ರದ್ದು ವಿಡಿಯೋ ನಾನು ತಗೊಂಡಿಲ್ಲ ಸರ್ ಹಂಗೆ ಒಂದು ಕೆಲಸ ಮಾಡಿ ನಿಮ್ಮ ಹುಡುಗನ್ಗೆ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿ ಹಾಕಿ ನನಗೆ ವಾಟ್ಸಪ್ಗೆ ಯಾವ ವಿಡಿಯೋ ಸರ್ ಅಲ್ಲ ನೀವೇ ನೀವೇ ವಿಡಿಯೋ ಮಾಡಿ ಓಕೆ

ನಿಂಗೆ ಏನ್ ಎಲ್ಲ ಪ್ರೂಫ್ ಕೊಡ್ತೀವಿ ನಮ್ಗೆ ಬೆಂಗಳೂರಲ್ಲಿ ನಮ್ಮ ಗಂಡ ಹೈಕೋರ್ಟ್ ಇದು ಕೇಸ್ ಹಾಕಿದ್ದಾರೆ ಡೈವರ್ಸ್ ಮೈಸೂರಲ್ಲಿ ಹಾಕಿದ್ರು ಅದು ನಮ್ ಪರ್ವ ಆಗೋಯ್ತು ಈಗ ಅವರು ಹೈಕೋರ್ಟ್ ಅಪೀಲ್ ಗೆ ಹೋಗಿದ್ದಾರೆ ಅದು ನಾನೇ ಒಂದ್ಸತಿ ಈ ಪೂಜಿತಾ ಹೆಣ್ಮಗಳು ಸರಿ ಇಲ್ಲ ಅಂತ ಹೇಳ್ತಾ ಇದ್ರಾ ನೀವು ಅವರು ಇಂಗ್ಲಿಷ್ ಸರಿ ಇದೆ ಸರ್ ಆ ಮೈಸೂರಲ್ಲಿ ಯಾವ ಕೇಸನಲ್ಲಿ ಕಳ್ಕೊಳ್ಳಿ ನಮ್ಮ ಕೇಸ್ ಬಗ್ಗೆ ಅವರೇ ಹೇಳ್ತಾರೆ ಹ್ಮ್ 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 ಅಷ್ಟು ಫೇಮಸ್ ಆಯಮ್ಮ

ಕೇಳೋದು ಕೋರ್ಟೂ ಎಲ್ಲ ಆಗೋಯ್ತು ಸರ್ ಅಲ್ಲ ಯಮ್ಮ ನೋಡಿದ್ರೆ ದರ್ಶನ್ ಪರವಾಗಿ ಹೋರಾಟ ಮಾಡ್ತಾಳೆ ಅವರು ಅವರು ಫ್ರಾಡೆ ಅವ್ರ ತಾಯಿಯವರು ಎಲ್ಲಾ ಮಾಡ್ತಾರೆ ಸರ್ ಹ್ಮ್ ಆಮೇಲೆ ಅದು ಯಾರದೋ ಒಂದ್ ಅಲ್ಲಿಗೆಲ್ಲ ಮಗು ಬೇರೆ ಇಟ್ಕೊಂಡಿದ್ದಾರೆ ಹೆಣ್ಣು ಮಗು ಹಾ ಇಲ್ಲಿಗೆಲ್ಲೋ ಅಲ್ಲಿಗೆಲ್ಲ ಅದು ಯಾರದೋ ಗೊತ್ತಿಲ್ಲ ನಮ್ಗೆ ಹೌದಾ ಆ ಆ ಹೆಣ್ಮಗುದ್ದು ಫೋಟೋ ಇದೆಯಾ ಆ ಇದೆಯಾ ಸರ್ ಒಂಚೂರು ಅಮ್ಮ ಒಂಚೂರು ಎಷ್ಟೋ ವರ್ಷ ಈಗ ಆ ಮಗು ಪೂಜಿತದಲ್ಲ ಪೂಜಿತಂದ್ರಲ್ಲ ಸರ್ ಯಾರು ಒಂದ್ ಬೇರೆ ಹುಡುಗಿದ್ದಾರೆ ಗಾನ್ವಿಯಿಂದ ಆ ಗಾನ್ವಿ ಯಾವ್ದು ಬೆಂಗಳೂರಲ್ಲಿ ಕಲ್ಲ ಕಮಲ ನರ್ಸಿಂಗ್ ಹೋಮ್ ಅಲ್ಲಿ ಕೆಲಸ ಮಾಡ್ತಾರೆ ಮಡ್ತೇರಿ ಅವರು ಹುಡುಗಿ